ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 8ನೇ ದಿನದ ಯೋಗಾಭ್ಯಾಸ. ಮನಸ್ಸು ಸ್ವಲ್ಪವೂ ವಿಚಲಿತವಾಯಿತು ಎಂದಾಗ ವಿಚಾರ ಮಾಡಿ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮ ಆಗಿದ್ದೇನೆ. ದೇಹವನ್ನು ಸ್ಥಿರವಾಗಿಟ್ಟುಕೊಂಡು ಮನಸ್ಸನ್ನು ಮೌನವಾಗಿಸಿ, ಬುದ್ಧಿಯನ್ನು ಸೈಲೆಂಟ್ ಮಾಡಿ, ಹೃದಯ ಬಡಿತವನ್ನು ನಿಧಾನವಾಗಿಸಿ, ವಾಣಿಯಂತೂ ಬಂದ್ ಮಾಡಿಬಿಡಿ. ಹೊರಗಿನ ಶಬ್ದಗಳಿಂದ ದೂರ ಒಂದೆಡೆ ಕುಳಿತುಕೊಂಡು ನಿಶ್ಶಬ್ದ ವಾತಾವರಣದಲ್ಲಿ ಏಕಾಂತದಲ್ಲಿ ಕುಳಿತು ಆಂತರ್ಯದಲ್ಲಿರುವಂತಹ ಶಾಂತಿಯನ್ನು ಅನುಭವ ಮಾಡಲು ಪ್ರಯತ್ನಿಸೋಣ. ಆದಿರತ್ನರು ಕೂಡ ಈ ರೀತಿಯಾಗಿ ಏಕಾಂತದಲ್ಲಿ ಗಂಟಾನುಗಟ್ಟಲೆ ಅನೇಕ ದಿನಗಳವರೆಗೆ, ತಿಂಗಳುಗಳವರೆಗೆ, ವರ್ಷಗಳವರೆಗೆ ತಪಸ್ಸನ್ನು ಮಾಡಿದ್ದರು. ಈಗ ಮತ್ತೆ ಅಂತಹ ತಪಸ್ಸನ್ನು ಮಾಡುವಂತಹ ಸಮಯ ಬಂದಿದೆ. ಅಂತಹ ಸ್ಥಿತಿಯನ್ನು ಸಿದ್ಧಿ ಮಾಡಿಕೊಳ್ಳುವಂತಹ ಸಮಯ ಬಂದಿದೆ. ಯಾವಾಗ ಆಂತರ್ಯದ ಈ ಶಾಂತಿಯನ್ನು ಕಂಡುಕೊಳ್ಳುತ್ತೇನೋ ಆಗ ಸೂಕ್ಷ್ಮವತನದಿಂದ ಬಾಪ್ದಾದಾರವರು ನನ್ನ ಮೇಲೆ ಸರ್ಚ್ ಲೈಟ್ ಒಂದನ್ನು ಬಿಡುತ್ತಿದ್ದಾರೆ. ಆ ಸರ್ಚ್ ಲೈಟಿನಿಂದ ನಾನು ಇನ್ನೂ ಹೆಚ್ಚು ಶಾಂತಿಯನ್ನು ಅನುಭವ ಮಾಡುತ್ತಾ ಅದೇ ಲೈಟಿನ ಮೂಲವನ್ನು ಹುಡುಕಿಕೊಂಡು ಮೇಲೆ ಮೇಲೆ ಹಾರುತ್ತಾ ಸೂಕ್ಷ್ಮವತನಕ್ಕೆ ತಂದೆಯ ಸಮ್ಮುಖದಲ್ಲಿ ಬಂದು ಕುಳಿತಿದ್ದೇನೆ. ಆಂತರ್ಯದ ಶಾಂತಿಯನ್ನು ಅನುಭವಿಸುತ್ತಾ ಮೌನವಾಗಿ ಕುಳಿತಿದ್ದೇನೆ. ಇನ್ನು ಇಂದಿನ ವ್ಯಾವಹಾರಿಕ ಅಭ್ಯಾಸಕ್ಕಾಗಿ ನಾವೆಲ್ಲ ಬ್ರಾಹ್ಮಣಾತ್ಮರು ಒಬ್ಬೊಬ್ಬರು ಒಂದೊಂದು ಥರ ಪುರುಷಾರ್ಥವನ್ನು ಮಾಡ್ತಾ ಇರ್ತೇವೆ. ನನ್ನ ಕೈಲಿ ಮಾಡಲಿಕ್ಕಾಗಿರೋದು ಇನ್ನೊಬ್ರಿಗೆ ಮಾಡೋಕ್ಕಾಗಲ್ಲ, ಇನ್ನೊಬ್ಬರ ಕೈಲಿ ಮಾಡಲಿಕ್ಕಾಗಿರೋದು ನನಗೆ ಮಾಡೋಕ್ಕಾಗದೇ ಇರಬಹುದು.
ನಾನು ಯಾವುದೋ ನಿಟ್ಟಿನಲ್ಲಿ ಪುರುಷಾರ್ಥವನ್ನು ಮಾಡ್ತಾ ಇರ್ತೇನೆ, ಅವರು ಇನ್ಯಾವುದೋ ನಿಟ್ಟಿನಲ್ಲಿ ಪುರುಷಾರ್ಥವನ್ನು ಮಾಡ್ತಾ ಇರ್ತಾರೆ. ಕೆಲವರು ಅಮೃತ ವೇಳೆ ತುಂಬ ಚೆನ್ನಾಗಾಗತ್ತೆ, ಇನ್ನು ಕೆಲವ್ರದ್ದು ಸಂಜೆ ಯೋಗ ತುಂಬ ಚೆನ್ನಾಗಾಗತ್ತೆ. ಹಾಗಿದ್ದರೆ ಯಾರು ಸರಿ ಯಾರು ತಪ್ಪು, ನನಗೆ ಮಾಡೋಕ್ಕಾಗಿದ್ದು ಇವ್ರಿಗೆ ಯಾಕೆ ಮಾಡೋಕ್ಕಾಗ್ತಿಲ್ಲ, ಇವೆಲ್ಲವನ್ನು ನಾವು ಯೋಚನೆ ಮಾಡಬಾರ್ದು. ಇವ್ಯಾವುದಕ್ಕೂ ನಾವು ಸಂಕಲ್ಪ ಹಾಕಬಾರ್ದು. ಅವರವರ ಪುರುಷಾರ್ಥ ಕೂಡ ಹೇಗೆ ಪಾತ್ರ, ಪ್ರತಿಯೊಬ್ಬರ ಪಾತ್ರವೂ ವಿಭಿನ್ನವಾಗಿದೆಯೋ ಪ್ರತಿಯೊಬ್ಬರ ಪುರುಷಾರ್ಥವೂ ವಿಭಿನ್ನವಾಗಿದೆ. ಎಲ್ಲ ಆತ್ಮರು ತಮಗೆ ಇಷ್ಟವಾದ ದಾರಿಯಲ್ಲಿ ಮುಂದೆ ಸಾಗಿ ಪರಮಾತ್ಮನನ್ನೇ ಹೋಗಿ ಸೇರುವರು. ಹಾಗೂ ತುಂಬ ತಿಳಿದುಕೊಳ್ಬೇಕಾಗಿರೋ ಅಥವಾ ಅರ್ಥೈಸ್ಕೊಳ್ಬೇಕಾಗಿರೋ ಅಂಥ ವಿಚಾರ ಅಂದರೆ ಪ್ರತಿಯೊಬ್ಬರ ಪುರುಷಾರ್ಥಕ್ಕೂ ಪರಮಾತ್ಮನ ಕೃಪೆ ಇರಬೇಕು. ಎಲ್ಲಿವರೆಗೂ ಬಾಬಾರವರ ಕೃಪೆ ಇರೋದಿಲ್ಲ ಅಲ್ಲಿವರೆಗೂ ಯಾರೆಷ್ಟೇ ಪ್ರಯತ್ನ ಮಾಡಿದ್ರೂ ಪುರುಷಾರ್ಥ ಕೂಡ ಮಾಡಲಿಕ್ಕಾಗೋದಿಲ್ಲ. ನನಗೆ ಸಿಕ್ಕಿರೋ ಕೃಪೆ ಅವರಿಗೆ ಸಿಕ್ಕಿಲ್ಲ ಅಂತ ಕೂಡ ನಾವು ಭಾವಿಸಬಾರ್ದು. ಅವರಿಗೆ ಕೃಪೆ ಸಿಗಲಿ ಅನ್ನೋದು ಮಾತ್ರ ನನ್ನ ಭಾವನೆಯಾಗಿರಬೇಕು. ಅಂಥ ಒಂದು ಶುಭ ಹಾರೈಕೆಯನ್ನು ನಾವು ಮಾಡಬೇಕು. ಇದು ಅಲೌಕಿಕ ಪರಿವಾರದವ್ರ ಬಗ್ಗೆ. ಇನ್ನು ಲೌಕಿಕ ಪರಿವಾರದವ್ರಿಗೂ ಕೂಡ, ಇವ್ರಿಗೂ ಕೂಡ ಪರಮಾತ್ಮನ ಕೃಪೆ ಸಿಗಲಿ. ಆ ಕೃಪೆಯಿಂದ ಇವರು ಕೂಡ ಪರಮಾತ್ಮನ ಜ್ಞಾನವನ್ನು, ಆತ್ಮ ಪರಮಾತ್ಮನ ಜ್ಞಾನವನ್ನು ಪಡೆದು ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆಯುವಂತಾಗಲಿ ಅಂತ ನಾವು ಹಾರೈಸಬೇಕು. ಜೊತೆಗೆ ಎಂದಿನಂತೆ 21 ಬಾರಿ ಸುಮಾನವನ್ನು ಬರೆಯೋಣ. ಓಂ ಶಾಂತಿ.